Hi guys, ನಮಸ್ತೆ, welcome back to my channel. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಂದಾನೇ ಶುರು ಮಾಡ್ತಾ ಇದ್ದೀನಿ. ಪಾಪು ಮಲಗಿಸಿದ್ದೀನಿ ಇವಾಗ. ಅವನದು ರೊಟೀನ್ ಸ್ವಲ್ಪ ಚೇಂಜ್ ಆಗ್ತಾ ಇದೆ. ಡೈಲಿ 2 ಟೈಮ್ ಮಲ್ಕೊತಿದ್ದ ಡೇ ಟೈಮಲ್ಲಿ, ಇವಾಗ ದಿನಕ್ಕೆ ಒಂದೇ ಸಲ ಮಲಗಿಸ್ತಾ ಇದ್ದೀನಿ. ಇವಾಗ ಮಧ್ಯ ಒಂದು ಸಲ ಮಲಗಿಸಿದ್ರೆ ಇನ್ನು ರಾತ್ರಿನೇ ಮಲಗಿಸೋದು. ಈ ಥರ ಸ್ವಲ್ಪ ಚೇಂಜ್ ಆಗಿದೆ. ಬೆಳೀತಾ ಇದ್ದಾನಲ್ವ, ದೊಡ್ಡವನಾಗ್ತಾ ಆಗ್ತಾ ಮಕ್ಕಳು ನಿದ್ದೆ ಕೂಡ ಸ್ವಲ್ಪ ಕಡಿಮೆನೇ ಮಾಡ್ತಾರೆ. ಹಾಗಾಗಿ ಇವಾಗ ಡೈಲಿ ಒನ್ ಟೈಮ್ ಮಾಡಿಬಿಟ್ಟಿದ್ದೀನಿ ನನಗೆ ನಿದ್ದೆನ. ಆ್ಯಂಡ್ ನನಗೆ ಒಬ್ಬರು ಕಮೆಂಟಲ್ಲಿ ನಿಮ್ಮದು pregnancy symptomsನ ಹೇಳಿ ಅಂತ ನನಗೆ ಕಮೆಂಟ್ ಮಾಡಿದರು. ಬಟ್ ನನಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ನಾನು ಮರ್ತೇ ಹೋದೆ ಹೇಳೋದನ್ನು. ನನಗೆ ಆ್ಯಕ್ಚುಲಿ pregnancy symptoms ಅಂದರೆ ಅಷ್ಟೊಂದೇನೂ ಇರಲಿಲ್ಲ ಆಯಿತಾ. ಸ್ಟಾರ್ಟಿಂಗಲ್ಲೇ ನನಗೆ ಏನು ಸಿಮ್ಟಮ್ಸ್ ಕಾಣಿಸ್ಕೊಂತು ಅಂದರೆ, ಬಟ್ ನನಗೆ ಅದು pregnancy symptom ಅಂತ ನನಗೆ ಗೊತ್ತೇ ಇಲ್ಲ. ಒಂದು ತಿಂಗಳು ಕರೆಕ್ಟಾಗಿ ಅಂತ ಅನಿಸುತ್ತೆ ಮೋಸ್ಟ್ಲಿ. ಆವಾಗ ನನಗೆ ಪ್ರತಿ ದಿವಸ ಸಂಜೆ ಜ್ವರ ಬರ್ತಿತ್ತು, ಮೈಕೈ ನೋವು, ಜ್ವರ. ಡೇ ಟೈಮೆಲ್ಲ ಚೆನ್ನಾಗಿರ್ತಿದ್ದೆ, ಸಂಜೆ ಆಯಿತು ಅಂತಂದರೆ ಜ್ವರ ಬರೋದು, ಮೈಕೈ ನೋವು ಬರೋದು, ಮತ್ತು ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನ್ಸೋದು, ಈ ಥರ ಆಗ್ತಿತ್ತು. ಮೋಸ್ಟ್ಲಿ ಯೂರಿನ್ ಇನ್ಫೆಕ್ಷನ್ ಆಗಿರಬೇಕು, ಅದಕ್ಕೆ ಈ ಥರ ಆಗ್ತಿದೆ ಅಂತ ಅಂದ್ಬಿಟ್ಟು ನಾವು ಚೆಕ್ ಮಾಡಿಸಿದ್ವಿ. ಬಟ್ ಅವ್ರು ಆ್ಯಕ್ಚುಲಿ ಕೇಳಿದ್ರು ಡಾಕ್ಟ್ರೂ, ಏನಾದರೂ ಪ್ರೆಗ್ನೆನ್ಸಿ ಏನಾದರೂ ಇದೆಯಾ ಅಂತಲೂ ಕೇಳಿದ್ರು ಪಾಪ ಅವರು. ನಾನು ಅದೆಲ್ಲ ಏನಿಲ್ಲ ಬಿಡಿ ಅಂತ ಹೇಳ್ಬಿಟ್ಟೆ. ಹಂಗಾಗಿ ಆಗಿದ್ರೆ ಅವರು ಫಸ್ಟು ಯೂರಿನ್ ಕಲ್ಚರ್ ಮಾಡಿಸ್ತಿರ್ಲಿಲ್ಲ, ಯೂರಿನ್ ರೊಟೀನಲ್ಲಿ ಕೇಳಿ ಟೆಸ್ಟ್ ಮಾಡಿಸಿದ್ದವರು. ಆವಾಗ ಯೂರಿನ್ ರೊಟೀನಲ್ಲಿ ಯೂರಿನ್ ಇನ್ಫೆಕ್ಷನ್ ಅಂತಲೇ ಬಂತು ಅದು. ಬಟ್ ಯೂರಿನ್ ಇನ್ಫೆಕ್ಷನ್ ಆಗಿರಲಿಲ್ಲ ನನಗೆ, ಅದು pregnancy symptoms ಆಗಿತ್ತು. ಆಮೇಲಿಂದ ಅದು ಸ್ಟಾಪ್ ಆಯ್ತು ನನಗೆ ಒಂದಷ್ಟು ದಿವಸ ಆದಮೇಲೆ. ಅದು ಬಿಟ್ಟರೆ ನನಗೆ 2 ಮಂತ್ಸ್ ಆದಮೇಲೆ ಸ್ವಲ್ಪ ವಾಮಿಟಿಂಗ್ ಎಲ್ಲ ಶುರುವಾಯಿತು. 2 ಮಂತ್ಸ್ವರೆಗೂ ಏನೂ ಇರಲಿಲ್ಲ, ಒಳ್ಳೆ ಆರಾಮಾಗಿದ್ದೆ. ನಮ್ಮ ಮನೆಯವ್ರಿಗೆಲ್ಲ ಡೌಟು, ಇವ್ನು ನಿಜವಾಗ್ಲೂ ನೀನು ಪ್ರೆಗ್ನೆಂಟಾ ಅಂತಲೇ ಡೌಟ್ ಪಡ್ತಿದ್ರು ನಮ್ಮ ಮನೇಲಿ. 2 ಮಂತ್ಸ್ ಕಂಪ್ಲೀಟ್ ಆದಮೇಲೆ ನನಗೆ ವಾಮಿಟಿಂಗ್ ಶುರುವಾಯಿತು. ನನಗೆ ಮಾರ್ನಿಂಗ್ ಸಿಕ್ನೆಸ್ ಎಲ್ಲ ಏನೂ ಇರಲಿಲ್ಲ, ಈವ್ನಿಂಗ್ ಸಿಕ್ನೆಸ್ ಇದ್ದಿದ್ದು. ಒಂದು 5 ಗಂಟೆ 6 ಗಂಟೆ ಆಗ್ತಿದ್ದಂಗೆ ವಾಮಿಟ್, ಒಂದು ಹೆಚ್ಚು ಕಡಿಮೆ ಒಂದು ತಿಂಗಳು ವಾಮಿಟ್ ಆಗ್ತಾಯಿತ್ತು ದಿನ. ಅದಾದಮೇಲೆ 3-3.5 ತಿಂಗಳು ಕಂಪ್ಲೀಟ್ ಆದಮೇಲಿಂದ ವಾಮಿಟಿಂಗು ಸ್ವಲ್ಪ ಕಂಟ್ರೋಲಿಗೆ ಬಂತು. ಯಾವಾಗಾದರೂ ಒಂದೊಂದು ದಿವಸ ವಾಮಿಟ್ ಆಗ್ತಿತ್ತು ಅಷ್ಟೆ. ಅದು ಬಿಟ್ಟರೆ ನನಗೆ ಆ ಥರ ಸಿಮ್ಟಮ್ಸ್ ಏನೂ ಇರಲಿಲ್ಲ. ಈ ಕೆಲವ್ರಿಗೆ ಏನೇನೋ ಬೈಕೆ ಆಗೋದು, ಆ ಥರನೂ ನನಗೇನೂ ಬೈಕೆ ಆಗಲಿಲ್ಲ. ಸೊ ಯಾವುದಾದ್ರೂ ಈಗ ಕುಕ್ಕರ್ ಕೂಗ್ತಿದ್ರೆ, ಬೇಳೆ ಬೇಯ್ತಾ ಇದ್ದರೆ, ಅನ್ನ ಬೇಯ್ತಿದ್ರೆ ಕೆಲವ್ರಿಗೆ ಅಸಹ್ಯ ಅನಿಸೋದು, ಸ್ಮೆಲ್ಗೆ ವಾಮಿಟ್ ಬರೋದು, ಆ ಥರ ನನಗೇನೂ ಅನ್ನಿಸ್ಲಿಲ್ಲ. ನಾನೇ ಅಡುಗೆ ಮಾಡ್ಕೊತಾ ಇದ್ದಿದ್ದು. ಸೊ ನಾನು ಮಣಿ ಇಬ್ಬರೇ ಮನೇಲಿದ್ದಿದ್ದು, ಹಾಗಾಗಿ ಅಡುಗೆ ಎಲ್ಲ ನಾನೇ ಮಾಡ್ಕೊತಿದ್ದೆ. ಬಟ್ ನನಗೆ ಆ ಥರ ಏನೋ ಅಸಹ್ಯ ಆಗೋದು ಹಂಗೇನೂ ಅನ್ನಿಸ್ತಿರ್ಲಿಲ್ಲ. ಬಟ್ ಈವ್ನಿಂಗ್ ಮಾತ್ರ ನನಗೆ ಸ್ವಲ್ಪ ವಾಮಿಟಿಂಗ್ ಆಗ್ತಿತ್ತು. ಅದು ಬಿಟ್ಟರೆ ನನಗೆ ಇನ್ನೇನೂ ಸಿಮ್ಟಮ್ಸ್ ಇರಲಿಲ್ಲ. ಸೊ ಇದು ನನ್ನ pregnancy symptoms.
ಕರಿ ಚಿನ್ನ, ಕರಿಯೇ.
ಬಂದ ಚಿನ್ನ, ಬಂದ ಚಿನ್ನ, ಕರಿ ಚಿನ್ನ. ಕೂಕು.
ಏನದು? ಬೂವಲ್ಲ ಅದು ಗಿಡ. ಏನದು?
ಸಂಜೆ ತೋಟಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಮನೆಗೆ ತುಂಬ ಹತ್ರ, ಅದಕ್ಕೋಸ್ಕರ ಹೋದ್ವಿ ಅಷ್ಟೇ. ಮನೆಯಿಂದ ಒಂದು 2 to 3 minutes walk ಅಷ್ಟೇ. ಮನೆಗೆ ನಿಂತ್ಕೊಂಡ್ರೆ ಕಾಣಿಸುತ್ತೆ. ಸೊ ನೋಡ್ಕೊಬರೋಣ ಸುಮ್ಮನೆ ಒಂದು ರೌಂಡ್ ಹೋಗ್ಬಿಟ್ಟು ಅಂತ ಸಂಜೆ 4, 4:30 ಅಷ್ಟೊತ್ತಲ್ಲಿ ಹೋಗಿದ್ವಿ. ಇವನಿಗೆ ಮಣ್ಣು ಅಂದ್ಬಿಟ್ರೆ ಫುಲ್ಲು ಖುಷಿ. ಮಣ್ಣು ಕೆರೀತಾ ಗಿಡಗಳೆಲ್ಲ ಕಿತ್ತಾಕ್ಕೊಂಡು ಕೂತಿದ್ದ. ಕಳೆ ಗಿಡ ಕಿತ್ತಾಕ್ಲಿ ಹೋಗಲಿ, ಅಲ್ಲಿ ಹಾಕಿರೋ ಪೈರನ್ನೇ ಕೀಳಕ್ಕೆ ಹೋಗಿದ್ದ. ಅಲ್ಲಿ ಬೀನ್ಸು ಮತ್ತು ಇನ್ನೊಂದೇನೋ ಹಾಕಿದ್ರಪ್ಪ, ಮರ್ತೋಯ್ತು ಅದೇನೋ ಅಂತ. ಮೂಲಂಗಿ ಅನಿಸುತ್ತೆ. ಹ್ಞೂ, ಮೂಲಂಗಿ ಮತ್ತು ಚೆಂಡು ಹೂವು ಗಿಡ ಹಾಕಿದ್ರು. ಅದನ್ನೇ ಕೀಳಕ್ಕೆ ಹೋಗ್ತಿದ್ದ ಇವನು.
ತೆಂಗಿನ ಗಿಡಗಳೆಲ್ಲ ಹಾಕಿದ್ದಾರೆ, ಸ್ವಲ್ಪ ಬೆಳೆದಿದೆ. ಇದೆಲ್ಲ ತುಂಬ ಚೆನ್ನಾಗಿ ಬೆಳೆದ್ಬಿಟ್ರೆ, ದೊಡ್ಡದಾಗ್ಬಿಟ್ರೆ ತೋಟದೆಲ್ಲ ನೆರಳಿರುತ್ತೆ. ಆವಾಗ ಓಡಾಡೋಕ್ಕೆ ಚೆಂದ ಒಳಗಡೆ. ಇವಾಗ ಫುಲ್ಲು ಬಿಸಿಲು. ನಾವು ಬಂದಿದ್ದೇ ಸಂಜೆ ಅಂದ್ರೂ ತುಂಬ ಬಿಸಿಲಿತ್ತು, ಎದುರಿಗೆ ಹೊಡಿತಾ ಇತ್ತು ಬಿಸಿಲು.
ಅಂದರೆ
ಎಲ್ಲ ಕೆರೆದು.
ಏನಂತೆ?
ಅದೇನೋ ಅಂತ ಅವನೇ ಅರ್ಥ ಆಯ್ತಿಲ್ಲ.
ಏನಪ್ಪ? ವಾಯಿ ಇಲ್ಲ, ಎಂಥದ್ದು ಇಲ್ಲ, ನಿಂತ್ಕೊ.
ಹಾಯಿ.
ಒಂದಕ್ಕ ಒಂದೂವರೆ ಆಗಿಲ್ಲ ಇನ್ನೂ.
ಏನಪ್ಪ? ಬಾಪು ಅವರು ಕೂತಿದ್ರೆ ಅವ್ನು ಮಣ್ಣೆಲ್ಲ ತೆಗೆದು ತೆಗೆದು ಅವ್ರ ಕೈಗೆ ಹಾಕೋದು, ಹಂಗೆ ಆಟ ಆಡ್ತಾ ಇದ್ದ. ಮಕ್ಕಳನ್ನ ಅವಾಗವಾಗ ಈ ಥರ ಮಣ್ಣಲ್ಲಿ ಆಟ ಆಡೋಕೆ ಬಿಡಬೇಕು, ಒಳ್ಳೇದು ಆ್ಯಕ್ಚುಲಿ. ಮಣ್ಣಿಗಿಂತ ಮರಳು ಬೆಟರು.
ಓನಮ್ಮ.
ಹ್ಞೂ, ಪಾಪುನೇ ಅದು. ಯಾವ ಪಾಪು ಅದು? ಪುನರ್ವ ಪಾಪು.
ಏನಮ್ಮ? ನಂಗೆ ಕೊಡು. ಕೊಡಮ್ಮ.
ಅಪ್ಪ, ನಂಗೆ ಬೇಡ. ನೋ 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 ಹೇಳು, ನೋ. ನಡಿ ಹೋಗೋಣ, ಮನೆಗೆ ಹೋಗೋಣ ನಡಿ. ಪಾಪ ಅಲ್ಲಿ ಕೈ ತೊಳಿಯವೆ ನಡಿ, ಕೈ ತೊಳ್ಕೊಂಡು ನಡಿ ಹೋಗೋಣ. ಹೋಗಲ್, ಕೈ ತೊಳ್ಕೊಂಬ ಹೋಗಲ್ಲಿ. ಚಿನ್ನ ನೀರು ಕೊಡು, ಚಿನ್ನ ನೀರು ಕೊಡು ಚಿನ್ನ ಅನ್ನ. ಕೈ ಒರ್ಸ್ಕೊ, ಕೈ ಒರ್ಸ್ಕೊ, ಹೋಗೋಣ. ಜಿ ಅಲ್ಲಿ ಜಿಯಾ ಇದೆ, ಕೈ ತೊಳಿ ಹೋಗು. ಜಿಯಾ ಎಲ್ಲಿ? ಜಿಯಾ ಅಲ್ಲಿ ಪಾವು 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 ಪಾಪ ಇಲ್ಲಿ ನೋಡಿ, ಇಲ್ಲಿ ಪಾವು ಇಲ್ಲಿ ನೋಡಿ, ಇಲ್ಲಿ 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 ಹೋಯ್ತು ಹೋಯ್ತು ಹೋಯ್ತು. ಕೈ ಇಲ್ಲಿ ನೋಡಿ, ಇಲ್ಲಿ ಹಾಯ್ ಹೇಳು, ಹಾಯ್ ಹೇಳು. ಕೈ ತೊಳಿಬೇಕಾ? ಮಣ್ಣೆಲ್ಲ ಮುಟ್ಟಿದ್ದ ಅಂತ ಅಂದ್ಬಿಟ್ಟು ನಾನು ಅದೇ ಕೈ ತೆಗೆದು ತೆಗೆದು ಬಾಯೊಳಗೆ ಹಾಕೊಂಡ್ಬಿಡ್ತಿದ್ದ. ಅಂದರೆ ಮಣ್ಣು ತಿನ್ನೋಕ್ಕಲ್ಲ, ಸುಮ್ಮನೆ ಕೈ ಹಾಕ್ತಿದ್ದ. ಅದಕ್ಕೆ ನಾನು ಕೈ ತೊಳ್ಕೊಡ್ತೀನಿ ಬಾ ಅಂದ್ಬಿಟ್ಟೆ. ಅಷ್ಟಕ್ಕೆ ಹಿಡ್ಕೊಂಬಿಟ್ಟ, ಕೈ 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 ಅಂತ. ಕೈ ತೊಳೆಯೋವರೆಗೂ ಬಿಡಲಿಲ್ಲ. ಅಲ್ಲ ಮನೆ, ಅಲ್ಲ ಮನೆ, ಕೈ ತೊಳೆಯೋವರೆಗೂ ಬಿಡಲಿಲ್ಲ. ಇದು ಕೋತಿ ಮರಿ ಇದು. ಆ ಗಿಡದ ಹತ್ರ ನಿಂತ್ಕೊಂಡು ಒಂದಷ್ಟೊತ್ತು ಆಟ ಆಡ್ದ. ಆ ಕಡ್ಡಿ ಮುರಿದಾಕೋದು, ಆ ಗರಿ ಕಿತ್ಕೊಂಡು ಎಳಿಯೋದು, ಒಂದಷ್ಟೊತ್ತು ಟೈಮ್ ಪಾಸ್ ಮಾಡ್ದ. ಗಿಡ ಎಲ್ಲ ಚೆನ್ಮಲ್ಗೆ ಗಿಡ ಇತ್ತಲ್ಲ, ಅದನ್ನು ಊರಿಗೆ ತಗೊಂಡೋಗೋಣ, ಕಿತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ನಾಳೆ ಹೋಗೋ ಅಷ್ಟರಲ್ಲಿ ಅದೆಲ್ಲ ಬಾಡೋಗುತ್ತೆ. ಆಮೇಲೆ ನಾಳೆ ಹೋಗೋ ಟೈಮ್ಗೆ ಚಿನ್ನ ಇರ್ತಾನಲ್ಲ ತೋಟದಲ್ಲೇ, ತರಿಸ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಹೋಗೋವಾಗ ತರಿಸ್ಕೊಂಡು ಹೋಗಬೇಕು. ಇದು ನೆಕ್ಸ್ಟ್ ಡೇ ವ್ಲಾಗು. ನಾನು ಊರಿಗೆ ಹೋಗ್ತಾ ಇದ್ದೀನಿ, ನಮ್ಮೂರಿಗೆ ಹೋಗ್ತಾ ಇದ್ದೀನಿ ವಾಪಸ್ಸು. ಬಿಡೋದಕ್ಕೆ ಅಂತ ಬರ್ತಾಯಿದ್ರು. ಅಲ್ಲಿ ಚೆನ್ಮಲ್ಗೆ ಗಿಡ ಎಲ್ಲ ಕಿರಿಸ್ಕೊಂಬಂದೆ.
ಇವನು ಮುಂಚೆ ಎಲ್ಲ ಮುಂದೆ ಕೂತ್ಕೋಬೇಕು ಅಂತ ತುಂಬ ಇಷ್ಟಪಡ್ತಿದ್ದ. ಇವಾಗೆಲ್ಲ ಅಮ್ಮ ಅಮ್ಮ ಅಂದ್ಕೊಂಡು ಹಿಂದೆ ಬರೋಕ್ಕೆ ಇಷ್ಟಪಡ್ತಾನೆ. ಮುಂದೆ ಕೂತ್ಕೊಂಡ್ರೆ ಮಾತ್ರ ಸುಮ್ಮನೆ ಕೂತ್ಕೋತಿರ್ಲಿಲ್ಲ. ಅಲ್ಲಿ FM on ಮಾಡೋದು, ಆಫ್ ಮಾಡೋದು, ಸೌಂಡ್ ಕೊಡೋದು, ಕಡಿಮೆ ಮಾಡೋದು, ಹಿಂಗೇನೇನೋ ತುಂಬ ತರಲೆ ಮಾಡ್ಕೊಂಡು ಆಟ ಆಡ್ಕೊಂಡು ಕೂತ್ಕೊತಿದ್ದ. ಬಟ್ ಇವಾಗೆಲ್ಲ ಅಷ್ಟೊಂದು ಇಷ್ಟನೇ ಪಡ್ತಾಯಿಲ್ಲ. ಅಮ್ಮ ಅಮ್ಮ ಅಂತ ವಾಪಸ್ ಹಿಂದೆ ಬರ್ತಾನೆ. ನಾನು ಕಣ್ಣೋಡಿ ಅಂದೆ, ಅದಕ್ಕೆ ಕಣ್ಣು ಹೊಡಿತಾ ಇದ್ದಾನೆ. ಎಲ್ಲನೂ ಅರ್ಥ ಮಾಡ್ಕೊಂಬಿಡ್ತಾನೆ. ಮಕ್ಕಳೇ ಅಷ್ಟು ಅಲ್ವಾ, ಎಷ್ಟು ಬೇಗ ಕ್ಯಾಚ್ ಮಾಡ್ಕೊತಾರೆ ಎಲ್ಲನೂ ಅಂತ ಅನ್ನಿಸ್ತು. ಏನು ಹೇಳಿದ್ರೆ ಅಲ್ಲಿ ಮಾಡಿಬಿಡ್ತಾನೆ ಪಟ್ ಪಟ್ ಅಂತ. ಇವಾಗ ಸುಮಾರು ವರ್ಡ್ಸ್ ಎಲ್ಲ ಕಲ್ತ್ಬಿಟ್ಟಿದ್ದಾನೆ.
ಇಲ್ಲೊಬ್ರು ಮಣ್ಣಲ್ಲಿ ಆಟ ಆಡೋಕೆ ಶುರು ಮಾಡಿದ್ರು. ಒಟ್ಟಾಕಿದ್ನಲ್ಲ ಅದೆಲ್ಲ ನೋಡಿ ಈ ಥರ ಆಗ್ಬಿಟ್ಟಿದೆ. ಇದ್ರೊಂದಷ್ಟಲ್ಲಿ ಬಂದಿದೆ ಅಷ್ಟೇ, ಇನ್ನೆಲ್ಲ ಹೋಯ್ತು. ನಾನಿಲ್ಲಿ ಹಾಕಿದ್ನಲ್ಲ ಗಿಡಗಳು, ಎಲ್ಲ ಗಿಡಗಳು ಹೋಯ್ತು. ಅಲ್ಲಿ ಕಿತ್ಕೊಂಡು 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 ನೋಡಿ ಇಲ್ಲಿ ಹಾಕಿದ್ದೀನಿ. ಅದು ಏನಾಗುತ್ತೋ ಇದೆಲ್ಲ. JCB ಮಣ್ಣೆ ತಾಕ್ತಿತ್ತಲ್ಲ, ಆಗ ಬಕೆಟ್ಗೆಲ್ಲ ಮಣ್ಣು ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ಒಂದಷ್ಟು ವೇಸ್ಟ್ ಡಬ್ಬಗಳಿದೆ, ಅದಕ್ಕೆಲ್ಲ ಹಾಕೋಣ ಅಂತ. ಕೈಯಲ್ಲಿ ಕುತ್ಕೊಂಡೆಲ್ಲ ತುಂಬಕ್ಕಾಗಲ್ಲ ಮಣ್ಣು. ಅಲ್ಲಿ ತೋಟದಲ್ಲಿ ಚೆಂಡು ಹೂವು ಇತ್ತಲ್ಲ ಗಿಡ, ಅದನ್ನು ತರಿಸ್ಕೊಂಡೆ ಇಲ್ಲಿ ಹಾಕೋಣ ಅಂತ. ನೋಡಿ ಇಲ್ಲೆಲ್ಲ ಹಾಕಿದ್ದೀನಿ. ಬಟ್ ಮಣ್ಣು ಕಡಿಮೆ ಅಲ್ವಾ, ಸೊ ಅಷ್ಟೊಂದು ಚೆನ್ನಾಗಿ ಏನು ಬರಲ್ಲ. ಇದು ಹಾಕೋದಕ್ಕೆ ಜಾಗ ಇಲ್ಲ, ಹಾಗಾಗಿ ಕವರಲ್ಲಿ ಹಂಗೆ ಇಟ್ಬಿಟ್ಟಿದ್ದೀನಿ. ಅಂದರೂ ಫ್ರೆಶ್ ಆಗಿದೆ, ಬಾಡಿಲ್ಲ. ಇವಾಗ ನೋಡಿ ಈ ಗಿಡಗಳೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಇದನ್ನೆಲ್ಲ ಪಾಟಲ್ಲಿ ಹಾಕ್ಬೇಕೀಗ.
ನೋಡಿ ಇಲ್ಲೊಬ್ರು ಅಳಿಲ ಸೇವೆ ಮಾಡ್ತಿದ್ದಾರೆ. ನೋಡಿ ಏನ್ ಮಾಡ್ತಿದ್ದಾರೆ ಇವರು ಅಂತ. ನಾನು ಇಲ್ಲಿರೋ ಮಣ್ಣು ತೆಗ್ದಿಲ್ಲ ಹಾಕ್ತಿದ್ದೆ, ಅದಕ್ಕೆ ಅವನು ಹಾಕ್ತಾ ಇದ್ದಾನೆ. ಹಾಕು ಬಂಗಾರ, ಹಾಕು ಬಂಗಾರ.
<laughs> ಕ್ಯೂಟಿ ಪೈ ಇದು. ಎಲ್ಲ ಹಾಕ್ತಿದ್ಯಾ? ಕೆಳಗಡೆ ಹಾಕ್ಬಾರ್ದು, ಮೇಲ್ ಹಾಕು, ಪಾಟ್ ಒಳಗಡೆ ಹಾಕು. ಅಯ್ಯೋ,
ಇಷ್ಟು ಮಾಡಿದೆ. ಇವಾಗ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಒಂದಷ್ಟು ಚೇಂಜ್ ಮಾಡಿ ನೆಲದಲ್ಲಿ ಹಾಕಿರೋದೆಲ್ಲ ತೆಗೆದು ಬಕೆಟಲ್ಲಿ ಹಾಕಿದ್ದೀನಿ.
ಏನು ಕಂದ ಇದು? ಅಂಬನ ಸೊಪ್ಪು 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 ಸೊಪ್ಪು. ಅದು ಯಾವ ಸೊಪ್ಪಿದು? ಮೆಂತ್ಯ ಸೊಪ್ಪು. ಕರೆಂಟ್ ಇಲ್ಲ, ಕರೆಂಟ್ ಹೊರ್ಟೋಗಿದೆ. ಟಿವಿ ಹಾಕ್ಬೇಕಂತೆ, ರಿಮೋಟ್ ಹಿಡ್ಕೊಂಡು ಚೂಕ್ ಹಾಕ್ತಿದ್ದಾನೆ ಪಾಪ. ಅಲ್ಲ ಪಗರಿ, ಕಾಯಿ ಇಲ್ವಂತೆ, ಕರೆಂಟ್ ಇಲ್ವಾ? ಮಿಮಿ ಮುಟ್ತೀಯ ನೀನು? ಮಿಮಿ ಮಿಮಿ ಹೆಂಗೆ ಜಂಪ್ ಮಾಡ್ತಿತ್ತು? ಮಿಮಿ ತೋರಿಸು, ಹೆಂಗೆ ಜಂಪ್ ಮಾಡ್ತು ಮಿಮಿ? ಹ್ಞೂ, ಹಂಗ. JCB ಹೆಂಗೆ ಮಾಡ್ತಿತ್ತು? ಮಣ್ಣು ಹೆಂಗೆ ಎತ್ತಾಕ್ತಿತ್ತು JCB? ತೋರಿಸು, JCB ಹೆಂಗೆ ಮಣ್ಣು ಎತ್ತಾಕತ್ತೆ ತೋರಿಸು. ಓ ಅನ್ನೋಲ್ಲಿ ಹೋಗೋ, ಏನು ಮಾಡಲ್ಲ ನೀನು, ಹೇಳಿದ್ದು ಯಾವುದು ಮಾಡಲ್ಲ, ಹೋಗೋ. ಸರಿ,
ಇವತ್ತಿನ ಈ ಶಾರ್ಟಾಗಿರುವಂಥ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವ್ಲಾಗ್ ಜೊತೆ ನಾಳೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ.